ಕಳಂಕ ಮೆತ್ತಿದಂತ ಸ್ವಾಮಿಗೆ ಪುರುಷತ್ವ ಪರೀಕ್ಷೆ ಆಗಿದೆ. ಕೈ ಎತ್ತಿ ಆಶೀರ್ವಾದ ಮಾಡ್ತಾ ಇದ್ದಂತ ಮಠಾಧಿಪತಿಗಳು ಈಗ ಪೊಲೀಸರ ಮುಂದೆ ಕೈ ಕಟ್ಟಿ ಕುಳಿತಿದ್ದಾರೆ. ತನಿಖಾಧಿಕಾರಿಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಸುರಿಮಳೆಗೈತಾ ಇದ್ದಾರೆ. ಅದಕ್ಕೆ ಶ್ರೀಗಳು ಕೊಟ್ಟಂತ ಉತ್ತರ ಏನು? ಪೋಕ್ಸೋ ಸುಳಿಯಲ್ಲಿ ಫುಲ್ ಲಾಕ್ ಆದ್ರ ಮುರುಘಾ ಶರಣರು. ಪೊಲೀಸರ ಪ್ರಶ್ನೆಗೆ ನಾನವನಲ್ಲ ನಾನವನಲ್ಲ ಅಂತ ತಲೆಯಾಡಿಸಿದ ಸ್ವಾಮೀಜಿಗಳು. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಇಲ್ಲಿ ಕಾನೂನು ರಕ್ಷಕರೇ ಕಾನೂನಿನ ನಿಯಮಗಳನ್ನ ಗಾಳಿಗೆ ತೂರಿದ್ರ, ಕಾನೂನಿನ ನಿಯಮಗಳನ್ನ ಉಲ್ಲಂಘಿಸಿದ್ರ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಪೋಕ್ಸೋ ಕಾಯ್ದೆಯಡಿ ಆರೋಪಿಯನ್ನ 6 ದಿನಗಳ ಕಾಲ ಅರೆಸ್ಟ್ ಮಾಡದೆ ಹಾಗೆ ಬಿಟ್ಟಿದ್ದೇ ದೊಡ್ಡ ತಪ್ಪು. ಅಂಥದ್ರಲ್ಲಿ ಅರೆಸ್ಟ್ ಮಾಡಿದ ಮೇಲೂ ಅವರನ್ನ ಕಾಪಾಡೋದಕ್ಕೆ ಎನ್ನಿಲ್ಲದಂತೆ ಹರಸಾಹಸ ಪಟ್ಟಿದ್ದು, ಟ್ರಿಕ್ಸ್ ಉಪಯೋಗಿಸಿದ್ದು ಮತ್ತೊಂದು ತಪ್ಪು. ಪ್ರಕರಣದ ತನಿಖೆಯಲ್ಲಿ ತುಂಬಾನೇ ಲೂಪ್ ಹೋಲ್ಸ್ಗಳಿವೆ. ಪೊಲೀಸರು, ವೈದ್ಯರು ಎಥಿಕ್ಸ್ ಮರೆತು ಕಾರ್ಯನಿರ್ವಹಿಸುತ್ತಿದ್ದಾರೆ ಅಂತ ಮೈಸೂರಿನ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರಾದ ಪರಶುರಾಮ್ ಆರೋಪಿಸಿದ್ದಾರೆ.
ಆದರೆ ಇಲ್ಲೆಲ್ಲಿಯೂ ಕೂಡ ಸಂಚು ರೂಪಿಸುವಂಥದ್ದಾಗಿದೆ ಅಂದರೆ ಆ ಎಥಿಕ್ಸ್ಗೆ ಎಗೆನೆಸ್ಟ್ ಆಗಿರುವಂಥದ್ದು. ಗೌರವಾನ್ವಿತ ನ್ಯಾಯಾಧೀಶರು ಇದನ್ನು ಗಮನಿಸಿದ್ದಾರೆ. ಗಮನಿಸಿ ಅವ್ರೇನು ತೀರ್ಮಾನ ತಗೋಬೇಕು ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ತೀರ್ಮಾನ ತಗೊಂಡಿದ್ದಾರೆ. ಆ ನಿಟ್ಟಿನ ಪ್ರಯತ್ನ ಅಷ್ಟೇ. ಯಾಕೆಂದರೆ ಎಲ್ಲ ರೀತಿಯಲ್ಲಿಯೂ ಕೂಡ ಈ ವೈದ್ಯರ ನಡೆ ಆಗಿರ್ಬೋದು ಅಥವಾ ಮತ್ತೊಬ್ಬರ ನಡೆ ಆಗಿರ್ಬೋದು, ಇವರು ಪ್ರೊಸೀಜರ್ಸ್ನ ಲ್ಯಾಪ್ಸ್ ಮಾಡಿ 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 ಇವರು ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ.
ಕಳಂಕ ಹೊತ್ತಿರೋ ಶರಣರಿಗೆ ಪುರುಷತ್ವ ಪರೀಕ್ಷೆ. ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಲ್ಲಿ ಮುರುಘಾ ಮಠದ ಶರಣರು ಜೈಲುವಾಸ ಅನುಭವಿಸುತ್ತಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರಿಗೆ ಎಲ್ಲಾ ರೀತಿಯ ವೈದ್ಯಕೀಯ ಪರೀಕ್ಷೆಗಳನ್ನ ಮಾಡಲಾಗಿದೆ. ಶುಕ್ರವಾರ ಶರಣರ ಕೂದಲು ಪರೀಕ್ಷೆ, ಉಗುರಿನ ಪರೀಕ್ಷೆ, ರಕ್ತ ಮಾದರಿ ಎಲ್ಲವನ್ನೂ ಸಂಗ್ರಹ ಮಾಡಿ ಎಫ್ಎಸ್ಎಲ್ಗೆ ರವಾನೆ ಮಾಡಲಾಗಿತ್ತು. ಹಾಗೆ ಶನಿವಾರ ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ಮುರುಘಾ ಶ್ರೀಗಳಿಗೆ ಪುರುಷತ್ವ ಪರೀಕ್ಷೆಯನ್ನು ಮಾಡಲಾಯಿತು. ಡಾಕ್ಟರ್ ವೇಣು ಅವರಿಂದ ಮುರುಘಾ ಶರಣರ ಪುರುಷತ್ವ ಪರೀಕ್ಷೆ ಮಾಡಲಾಯಿತು. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಶರಣರಿಗೆ ಈ ಎಲ್ಲಾ ಪರೀಕ್ಷೆಗಳನ್ನ ಮಾಡಲಾಯಿತು. ಒಂದೆಡೆ ಪರೀಕ್ಷೆಗಳು ನಡೆದರೆ ಮತ್ತೊಂದೆಡೆ ಪ್ರಕರಣದ ತನಿಖಾಧಿಕಾರಿ ಡಿವೈಎಸ್ಪಿ ಅನಿಲ್ ಕುಮಾರ್ ನೇತೃತ್ವದಲ್ಲಿ ಶ್ರೀಗಳನ್ನ ವಿಚಾರಣೆ ಮಾಡಲಾಯಿತು. ಸಂತ್ರಸ್ತ ಬಾಲಿಕೆಯರು ನೀಡಿದ್ದ 164ರ ಹೇಳಿಕೆಯಡಿ ಸ್ವಾಮೀಜಿಗೆ ಪ್ರಶ್ನೆಗಳನ್ನ ಕೇಳಲಾಯಿತು. ಸುಮಾರು 100ಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ತಯಾರು ಮಾಡಿದ್ದ ತನಿಖಾಧಿಕಾರಿ ಶರಣರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಗೈದರು.
ಆರೋಗ್ಯವಾಗಿದ್ದೀರಾ? ವಿಚಾರಣೆ ನಡೆಸಬಹುದಾ?
ಪರವಾಗಿಲ್ಲ, ನಡೆಸಿ.
ನಿಮ್ಮ ವಿರುದ್ಧ ದಾಖಲಾಗಿರೋ ಪೋಕ್ಸೋ ಕೇಸ್ ಬಗ್ಗೆ ಏನ್ ಹೇಳ್ತೀರಿ?
ಇದೊಂದು ವ್ಯವಸ್ಥಿತ ಷಡ್ಯಂತ್ರ. ನಾನು ಯಾವುದೇ ದೌರ್ಜನ್ಯ ನಡೆಸಿಲ್ಲ.
ಮಠದ ಹಾಸ್ಟೆಲ್ ವಿದ್ಯಾರ್ಥಿಗಳೇ ತಮ್ಮ ಮೇಲೆ ದೂರನ್ನ ನೀಡಿದ್ದಾರೆ. ಸುಮ್ ಸುಮ್ನೆ ಯಾರಾದ್ರೂ ದೂರ್ ನೀಡ್ತಾರಾ?
ಆ ಮಕ್ಕಳಿಂದ ಸುಳ್ಳು ಹೇಳಿಸಿದ್ದಾರೆ. ಆ ಮಕ್ಕಳ ಹಿಂದೆ ದೊಡ್ಡ ಪಿತೂರಿಯ ವ್ಯವಸ್ಥಿತ ಜಾಲ ಇದೆ.
ಅಪ್ರಾಪ್ತ ಹೆಣ್ಣು ಮಕ್ಕಳು ನೀವು ವಾಸ ಮಾಡುವ ಮಠದ ಕೊಠಡಿಗೆ ಬರ್ತಾ ಇದ್ರಾ?
ನಾನು ಯಾವಾಗಲೂ ಒಬ್ಬನೇ ಇರುವುದಿಲ್ಲ. ಮಠದ ಸಿಬ್ಬಂದಿ ಜೊತೆಯಲ್ಲಿರ್ತಾರೆ.
ವಾರ್ಡನ್ ರಶ್ಮಿ ನಂಬಳಿ ಮಕ್ಕಳನ್ನ ಕಳಿಸ್ತಿದ್ದಾಗಿ ಹೇಳಿದ್ದಾರೆ.
ಅವರು ಹಾಗೆ ಯಾಕೆ ಹೇಳಿದ್ರೋ ಗೊತ್ತಿಲ್ಲ.
ಒಂದು ಮಗು 3.5 ವರ್ಷದಿಂದ, ಮತ್ತೊಂದು ಮಗು 1.5 ವರ್ಷದಿಂದ ತಾವು ದೌರ್ಜನ್ಯ ನಡೆಸ್ತಿದ್ದೀರಾ ಅಂತ ಹೇಳಿದ್ದಾರೆ.
ಇದು ಶುದ್ಧ ಸುಳ್ಳು. ನನಗೂ ಇದಕ್ಕೂ ಸಂಬಂಧವಿಲ್ಲ. ಇದೊಂದು ವ್ಯವಸ್ಥಿತ ಷಡ್ಯಂತ್ರ. ನನ್ನನ್ನು ಸಿಲುಕಿಸಲು ದೊಡ್ಡ ವ್ಯವಸ್ಥಿತ ಪಡೆಯೇ ಇದೆ.
ಟೆಕ್ನಿಕಲ್ ಹಾಗೂ ಬಯಾಲಜಿಕಲ್ ಸಾಕ್ಷಿಗಳಿವೆ ನಂಬಳಿ.
ಇದ್ದರೆ ಸಾಬೀತುಪಡಿಸಿ.
ಹೇಗೆ ತನಿಖಾಧಿಕಾರಿಗಳು ಕೇಳಿದ ಪ್ರಶ್ನೆಗಳಿಗೆ ಕೈಕಟ್ಟಿ ಉತ್ತರ ಹೇಳಿದ ಸ್ವಾಮೀಜಿ ಎಲ್ಲದಕ್ಕೂ ನಾನವನಲ್ಲ ನಾನವನಲ್ಲ, ನನ್ನ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೀತಿದೆ, ಪಿತೂರಿ ನಡೀತಿದೆ ಅಂತಷ್ಟೇ ಉತ್ತರಿಸಿದ್ರು. ನಂತರ ಶ್ರೀಗಳನ್ನ ಸ್ಥಳ ಮಹಜರಿಗೂ ಕೂಡ ಪೊಲೀಸರು ಕರೆದುಕೊಂಡು ಹೋಗಿದ್ರು. ಮುರುಘಾ ಮಠದ ಪೀಠದಲ್ಲಿ ಕುಳಿತು ಅಪ್ರಾಪ್ತೆಯರ ಮೇಲೆ ಕಣ್ ಹಾಕಿ ಕಾಕಿ ಕೈಲಿ ವಿಚಾರಣೆ ಎದುರಿಸ್ತಿರೋ ಸ್ವಾಮಿಯ ಮತ್ತೊಂದು ಕರ್ಮಕಾಂಡವನ್ನ News18 ಬಯಲಿಗೆಳೆದಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಜಿ ಹೊಸಹಳ್ಳಿಯ ಪಡುವಲ ಮಠ 1955ರಿಂದ ಮುರುಘಾ ಮಠಕ್ಕೆ ಸೇರಿದೆ. ಆದರೆ ಪಡುವಲ ಮಠಕ್ಕೆ ಶಿವಮೂರ್ತಿ ಸ್ವಾಮಿ 12 ವರ್ಷದಿಂದ ಪೀಠಾಧಿಪತಿಯನ್ನೇ ನೇಮಿಸಿಲ್ಲ. ಬದಲಿಗೆ ಮಠ 7-8 ವರ್ಷಗಳಿಂದ ಕುಟುಂಬವೊಂದರ ಸುಪರ್ದಿಯಲ್ಲಿದೆ. ಇದೆಲ್ಲ News18 sting ಆಪರೇಷನ್ನಲ್ಲಿ ಬಯಲಾಗಿದೆ. ನಾವು ಕೆಲಸದವರು, ಯಾರೂ ಇಲ್ಲಿಗೆ ಬರಬಾರದು,
ಬರೋಣ.
ಬಟ್ ಇದೆಲ್ಲ ಸ್ವಾಮೀಜಿ ಸೇರಿರೋದೇ ಅಲ್ವಾ? ಪ್ರಾಪರ್ಟಿ ಎಲ್ಲ ಮಠಕ್ಕೆ ಸೇರಿರೋದು.
ಹ್ಞೂ, ಎಲ್ಲ ಮಠದ.
ನೀವು ಅಷ್ಟೇ ಇರೋದಿಲ್ಲಿ, ಬೇರೆ ಸ್ವಾಮೀಜಿಗಳು ಬರಲ್ಲ ಇಲ್ಲಿಗೆ?
ಯಾರು ಬರಲ್ಲ ಇಲ್ಲಿ, ನಮ್ಗೆ ಯಾರು ಎಂಟ್ರಿ ಇಲ್ಲ. ನಾವು ನೋಡ್ಕೊಂತಿದೀವಿ ಅವ್ರದ್ದು ಮಠದ್ದೇ, ಇದೆಲ್ಲ ಮಠದ್ದೇ.
ಹ್ಞೂ
ಅವ್ರು ನಾವು ನೋಡ್ಕೊಂತಿದೀವಿ ಅಷ್ಟೇ, ಕೆಲ್ಸದವ್ರು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಇದು ನೋಡ್ತೀವಿ?
12 ವರ್ಷ.
ನಮಗೆ ಸಂಬಳ ಕೊಡ್ತಾರೆ, ನೋಡ್ಕೋತೀವಿ ಅಷ್ಟೇ.
ಒಟ್ಟು ಹಸುಗಳು ಎಷ್ಟಿದಾವೆ ಮೇಡಮ್ ಎಲ್ಲ?
ಒಂದು 90 ಸರ್.
90 ಹಸುಗಳು.
90 ಸರ್. ನಮ್ಮ ಪಾಡಿಗೆ ನಾವಿದ್ದೀವಿ, ನಾವು ಯಾರ ಸುದ್ದಿಗೆ ಹೋಗಿಲ್ಲ, ಯಾರ ತಂಟೆಗೆ ಹೋಗಿಲ್ಲ.
ಹ್ಞೂ
ನಮ್ಮ ಮೇಲೆ ಅವ್ರು ಮಾಡ್ಕೊಂಡಿರೋ ತಪ್ಪು ನಮ್ಗೆ ಗೊತ್ತಿಲ್ಲ ಸರ್ ಏನು ಅಂತ.
ಹ್ಞೂ
ನಮಗೆ ಸಂಬಳ ಕೊಡ್ತಾರೆ, ನಾವಿದ್ದೀವಿ ಅಷ್ಟೇ.
ಹ್ಞೂ ಎಷ್ಟು ಕೊಡ್ತಾರೆ ಮೇಡಮ್ ಸ್ಯಾಲರಿ ಎಲ್ಲ?
ಅದನ್ನ ನಮ್ಮ ತಂಗಿ.
ಸರಿ, ಓಕೆ.
ಪೀಠಕ್ಕೆ 18 ಎಕರೆ ಭೂದಾನ ಮಾಡಿದ್ದ ಪಾಳೆಗಾರರ ವಂಶಸ್ಥರು ಸಿಡಿದೆದ್ದಿದ್ದಾರೆ. ಇವರ್ಯಾರೋ ಗೊತ್ತಿಲ್ಲ, ಹೊಸ ಪೀಠಾಧಿಪತಿ ಬರೋವರೆಗೂ ಇರ್ತಾರೆ ಅಂತ ಹೇಳಿ 7ರಿಂದ 8 ವರ್ಷಗಳೇ ಕಳೆದ್ವು. ಶರಣರನ್ನ ಇವರು ಏಕವಚನದಲ್ಲೇ ಮಾತನಾಡಿಸ್ತಾರೆ. ಅಲ್ಲದೆ ಹಳೆ ಸ್ವಾಮೀಜಿಗೆ ದುಡ್ಡೇ ಕೊಡ್ತಿರ್ಲಿಲ್ಲ, ಇವರ ಹತ್ರ ಇನ್ನೋವಾ ಕಾರು ಬೇರೆ ಇದೆ ಎಂದು ಕಿಡಿಕಾರಿದ್ರು. ಹೇಗೆ ಸ್ವಾಮೀಜಿಯ ಲೈಂಗಿಕ ದೌರ್ಜನ್ಯದ ಬೆನ್ನಲ್ಲೇ ಮತ್ತೊಂದು ಪ್ರಕರಣವೂ ಈಗ ಹೊರಬಿದ್ದಿದೆ. ಹೇಗೆ ಸ್ವಾಮೀಜಿಯ ಲೈಂಗಿಕ ದೌರ್ಜನ್ಯದ ಬೆನ್ನಲ್ಲೇ ಮತ್ತೊಂದು ಪ್ರಕರಣವೂ ಈಗ ಹೊರಬಿದ್ದಿದೆ. ಇನ್ನೊಂದೆಡೆ ಪೊಲೀಸರು ವೈದ್ಯರೇ ಲೈಂಗಿಕ ಕಿರುಕುಳದ ಕಳಂಕ ಹೊತ್ತಿರೋ ಸ್ವಾಮೀಜಿಯ ಬೆನ್ನಿಗೆ ನಿಂತಿರೋದು ಸಾರ್ವಜನಿಕರ ಸಂಘ ಸಂಸ್ಥೆಗಳ ವಿರೋಧಕ್ಕೆ ಕಾರಣವಾಗಿದೆ.
ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.